ನಗರದ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನಾ ಸಮಾವೇಶ. ಒಳ ಮೀಸಲಾತಿ ಜಾರಿಗಾಗಿ ಮಾದಿಗ ಸಮುದಾಯಗಳ ಸ್ವಾಭಿಮಾನಿ ಒಕ್ಕೂಟ ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ ಎಂಬ ಘೋಷಣೆಯೊಂದಿಗೆ ಕಾರ್ಯಕ್ರಮ ಉದ್ಘಾಟಿಸಿ ಸರ್ಕಾರಕ್ಕೆ ಒತ್ತಾಯಿಸಿದರು. Dada Saheb Doctor N Murthy, Republican Party of India ರಾಷ್ಟ್ರೀಯ ಅಧ್ಯಕ್ಷರು, ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಮಾರಸಂದ್ರ ಮುನಿಯಪ್ಪ, ರಾಜ್ಯಾಧ್ಯಕ್ಷರು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ, ಮುಖಂಡರುಗಳಾದ ಗೋಪಿನಾಥ್, ಮುತ್ತುರಾಜ್, ಮುನಿರಾಜ್, ಗುರುಮೂರ್ತಿ, ಭೀಮರಾವ್ ಸೇರಿದಂತೆ ವಿವಿಧ ಸಂಘಟನೆಯ ಹಲವು ಮುಖಂಡರು ಉಪಸ್ಥಿತರಿದ್ದು, ಸರ್ಕಾರದ ಪ್ರತಿನಿಧಿಯಾಗಿ ಭಾಗವಹಿಸಿದ್ದ ಸಚಿವರಾದ ಆರ್ ಬಿ ತಿಮ್ಮಾಪುರ್ ರವರಿಗೆ ಬೇಡಿಕೆಯ ಮನವಿ ಪತ್ರವನ್ನು ನೀಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಳ ಮೀಸಲಾತಿ ಜಾರಿಗೊಳಿಸಬೇಕೆಂದು ಆಗ್ರಹಿಸಿದರು.
ಜೈ ಭೀಮ್. ಒಳ ಮೀಸಲಾತಿ ಜಾರಿ ಮಾಡಿ, ಜಾರಿ ಮಾಡಿ. ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ. ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ. ಒಳ ಮೀಸಲಾತಿ ಜಾರಿ ಮಾಡಿ, ಕುರ್ಚಿ ಖಾಲಿ ಮಾಡಿ.
ಎರಡ್ ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಈಗ ಸದಾಶಿವ ಆಯೋಗ ಅದ್ರಾಗ ಏನೂ ಇಲ್ಲ ಅಂತ ಮತ್ತೆ ಜಾರಿ ಮಾಡಿ ಅಂತ ಯಾಕೆ ಹಾಕ್ಯಂಡ್ರಿ ನೀವು? ದತ್ತಾಂಶ ಅಂದ್ರೆ ಅಂಕಿಅಂಶ ಅಲ್ಲ, ಹಿಂದುಳಿದವರಿಲ್ಲದೆ ಹಿಂದುಳಿದವರು ಅಂತ. ನೀವು ದತ್ತಾಂಶದ ಹೆಸರಿನಲ್ಲಿ ರಾಜಕೀಯ ಮಾಡ್ತಾ ಇದ್ದೀರಾ, ನಮ್ಮೆಲ್ಲನೂ ಕೂಡ ವಂಚನೆ ಮಾಡ್ತಾ ಇದ್ದೀರಾ. ಆ ಕಾರಣದಿಂದ ಎಚ್ಚರ ಇರಲಿ ಮೈ ಮೇಲೆ. ಮುಂದಿನ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿನಲ್ಲಿ ಕಾಂಗ್ರೆಸ್ ಮುಕ್ತಗೊಳಿಸ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆಪಡ್ತೇನೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಮ್ಮ ಬೆಂಬಲ ಇಲ್ದನೆ, ನಮ್ಮ ಸಹನೆ ಇಲ್ದನೆ ಓ ನೀವು ವಿಧಾನಸೌಧದಲ್ಲಿ ಅಧಿಕಾರ ರಚಿಸಕ್ಕಾಗಲ್ಲ. ವಿಧಾನಸೌಧದಲ್ಲಿ ಅಧಿಕಾರವನ್ನು ಹಿಡಿಯಂಥವ್ರು, ಸರ್ಕಾರ ರಚಿಸೋಂಥವ್ರು ನಾವೇ ಅನ್ನೋ ಮಾತನ್ನು ಎರಡು ಸಾವಿರದ ಇಪ್ಪತ್ತೆಂಟು ಘಂಟಾಘೋಷವಾಗಿ ಈ ವೇದಿಕೆಯ ಮೂಲಕ ಹೇಳ್ತಾನೆ. ಇದಕ್ಕೋಸ್ಕರ ನಿಮ್ಮೆಲ್ಲರ ಬೆಂಬಲ, ಸಹಕಾರ ಸಮಾಜದ ಇರಬೇಕಾಗ್ತದೆ. ಮೊದಲು ಒಳ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಎಲ್ಲರೂ ಸಜ್ಜಾಗಬೇಕು, ಹೋರಾಟ ಮಾಡಬೇಕು. ಹುಬ್ಳಿನಲ್ಲಿ ನೀವು ಬೆಳಗಾಮಲ್ಲಿ ಲಾಠಿ ಪ್ರಹಾರವನ್ನು ಮಾಡ್ತೀರಿ, ಕೈಕಾಲುಗಳನ್ನು ಮುರಿತೀರಿ, ನೂರಾರು ಕೇಸ್ಗಳನ್ನು ಹಾಕ್ತೀರಿ. ಇಲ್ಲಿ ಹುಬ್ಳಿ ಸಮಾವೇಶ ನಡೀತಿ ಪಕ್ಕದ ಪಾರ್ಕಲ್ಲಿ ಬೀರಕೃಷ್ಣಪ್ಪನವರ ಸಮಾಧಿಯಿಂದ ಜಾಥಾ ಬಂತು. ಆ ಸಂದರ್ಭದಲ್ಲಿ ಮುನಿಯಪ್ಪನವರು, ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು, ಆಂಜನೇಯನವರು ಬಂದು ಪರಿ ಪರಿಯಾಗಿ ಬೇಡ್ಕಂತಿದ್ರು, ಸಂಜೆ ಮುಗಿಸ್ಬಿಡಿ ಮುಗಿಸ್ಬಿಡಿ ಅಂತ. ನಮ್ಮ ಹೋರಾಟಗಾರರು ಕೂಡ ಮುಗ್ಸಕ್ಕೆ ರೆಡಿ ಇದ್ರು. ನಮ್ಮ ವಾದ ಇಷ್ಟೇ ಇತ್ತು, ಸಿದ್ದರಾಮಯ್ಯನವ್ರ ಮನೆಗೆ ಇದ್ದಾರೆ, ಬಂದು ಹೋಗ್ಬೇಕು ಅಂತ. ಇಲ್ಲೂ ಅದೇ ಡಿಮ್ಯಾಂಡ್ ಇಟ್ಟಿರೋದು. ಸಿದ್ದರಾಮಯ್ಯನವ್ರು ಬರಲಿಲ್ಲ, ಹಠಕ್ಕೆ ಬಿದ್ಬಿಟ್ರು.
ಮುಗ್ಸಕ್ಕೆ ಇವ್ರು ಕನ್ವಿನ್ಸ್ ಮಾಡ್ತಾ ಇದ್ದಾರೆ. ನಾನು ಮುಗಿಬಿದ್ದು, ಮುನಿಯಪ್ಪ ಸಾರು ಕೂಡ, ಮಾರ್ಸಲ್ ಮುನಿಯಪ್ಪ ಸಾರು ಇದ್ರ ಅವತ್ತು, ನಾನು ಮುಗಿಬಿದ್ದು ಧಿಕ್ಕಾರವನ್ನು ಕೂಗಿ ಸಿದ್ದರಾಮಯ್ಯನವ್ರು ಬರಲೇಬೇಕು ಅಂತೇಳಿ ಇಡೀ ಕಾರ್ಯಕ್ರಮವನ್ನು ಗೊಂದಲ ಎಬ್ಬರಿಸ್ದೆ. ಅದರ ಬೆಳಿಗ್ಗೆ ಸಭೆಯನ್ನು ಮಾಡಿದ್ರು ಸಿದ್ದರಾಮಯ್ಯನವರು, ಎರಡೂ ಸಮಾಜವನ್ನು ಕರೆದು ಮಾತಾಡಿದ್ರು. ಆದರೆ ನಾಟಕೀಯ ಮಾತುಗಳು. ಇವತ್ತು ಕೂಡ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನೀವು ಸಮಾಜದವ್ರು ರಾಜಿಯಾಗಿ ಬನ್ನಿ ಅಂತ. ಮತ್ತೊಂದು ಕಡೆ ಸಿದ್ದರಾಮಯ್ಯನವರು ಮುನಿಯಪ್ಪನವ್ರಿಗೆ, ಆಂಜನೇಯರಿಗೆ, ಎಲ್ಲ ಮಂತ್ರಿಯವ್ರಿಗೆ ಕರೆದು ನಿಮ್ಮ ಸಮಾಜಕ್ಕೆ ಕರೆಯನ್ನು ಕೊಡಿ, ನಿಲ್ಲಿಸಿ ನಿಲ್ಲಿಸಿ ಹೋರಾಟನ ಅಂತ ಹೇಳಿ ಅಂತ ಸಿದ್ದರಾಮಯ್ಯನವರು ಇವರು ಬಾಯಾಗಿದ್ದಾರೆ ನಮ್ಮ ಸಮಾಜದ ಅಸಹಾಯಕ ಮಂತ್ರಿಗಳು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೇನೆ. ಇದಕ್ಕೆಲ್ಲನೂ ಕೂಡ ಜಗ್ಬಾಡಿ ಬಗ್ಬಾಡಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಘಂಟಾಘೋಷ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ್ರು ಅಂದ್ರೆ ನಮ್ಮ ದಲಿತ ಸಂಘಟನೆಯನ್ನ ಒಡೆದು ಒಂದು ಗುಂಪನ್ನ ಜೊತೆಗೆ ಇಟ್ಕೊಂತಾರೆ. ಸಿದ್ದರಾಮಯ್ಯರು ಅಧಿಕಾರಕ್ಕೆ ಬಂದ್ರು ಅಂದ್ರೆ ಒಳ ಮೀಸಲಾತಿ ವರ್ಗೀಕರಣದ ಒಂದು ಗುಂಪನ್ನ ತನ್ನ ಜೊತೆಗೆ ಇಟ್ಕೊಂತಾರೆ. ಅವರು ಬಾಯಿಯಿಂದ ಹೇಳಿಸ್ತಾರೆ ಅಂದ್ರೆ ಮಹಾತ್ಮ ಗಾಂಧಿಯ ನಂತರ ಅತ್ಯಂತ ಸಂಚುಗಾರ ವಂಚುಗಾರ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಸಿದ್ದರಾಮಯ್ಯನವರಂತಹ ಒಳ ಮೀಸಲಾತಿಯ ಬಗ್ಗೆ ವಂಚನೆ, ನಯವಂಚಕತನ, ಅತ್ಯಂತ ಒಳೊಳಗೆ ನರಿಬುದ್ಧಿಯ ಹುನ್ನಾರ ನಡೆಸುವಂತಹ ಯಾರಾದರೂ ರಾಜಕಾರಣಿ ಇದ್ರೆ ಅದು ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಸಿದ್ದರಾಮಯ್ಯನವರು ಎರಡು ಸಾವಿರದ ಹದ್ ಹದಿನಾಲ್ಕರಿಂದ ಹದಿಮೂರರಿಂದ ಹದಿನೆಂಟರವರೆಗೂ ಕೂಡ ಸದಾಶಿವ ಆಯೋಗನ ತೆಗಿಲೇ ಇಲ್ಲ, ಅದ್ರ ಅಕ್ಸೆಪ್ಟ್ ಮಾಡಿಲ್ಲ, ರಿಜೆಕ್ಟ್ ಮಾಡಿಲ್ಲ. ಇದನ್ನ ನಾಗಮೋಹನ್ ದಾಸ್ ನಮ್ಗೆ ಹೇಳಿದ್ದು. ಅಕ್ಸೆಪ್ಟು ಆಗಿಲ್ಲ, ರಿಜೆಕ್ಟು ಆಗಿಲ್ಲ, ಕೋಲ್ಡೇಜ್ ಸ್ಟೋರಲ್ಲಿ ಇಟ್ಟಿದ್ದಾರೆ, ಅನಾಥವಾಗಿ ಸದಾಶಿವ ಆಯೋಗವನ್ನು ಇಟ್ಟಿದ್ದಾರೆ ಅಂತ ಹೇಳಿದಂಥ ನಾಗಮೋಹನ್ ದಾಸ್ರವರು, ಮುನಿಯಪ್ಪ ಸರು, ನಾನು, ಕೇಶವಮೂರ್ತಿಯವರು, ಭೀಮರಾಜ್ ಎಲ್ಲ ಹೋಗಿದ್ವಿ. ಅವರು ಮಾತುಗಳಲ್ಲಿ ಹೇಳಿದರು, ನೋಡಿ ನನ್ನ ಮುಂದೆ ಎರಡು ಸಾವಿರದ ಒಂದು ಜನಗಣತಿ ಸದಾಶಿವ ತಗೊಂಡಿದ್ದಾರೆ, ಅದರಲ್ಲಿ ಜಾತಿ ಗಣತಿ ಅಲ್ಲ, ಜನಗಣತಿ. ಮಾಧುಸ್ವಾಮಿ ವರ್ಗೀಕರಣ ಮಾಡ್ಬೇಕಾದ್ರೆ ಎರಡು ಸಾವಿರದ ಹನ್ನೊಂದರ ಜಾತಿ ಗಣತಿ ತಾಂಡವ್ರೆ, ಜನಗಣತಿ ತಾಂಡವ್ರೆ, ಅದು ಜನಗಣತಿ ಅಷ್ಟೇ, ಜಾತಿ ಗಣತಿ ಇಲ್ಲ, ಅಂಕಿಅಂಶ ನನಗಿಲ್ಲ. ಸದಾಶಿವ ಆಯೋಗದಲ್ಲಿ ಅವರು ಸಮೀಕ್ಷೆ ಮನೆ ಮನೆಗೆ ತೆರಳಿ ಸಮೀಕ್ಷೆಯನ್ನು ಮಾಡಿದ್ದಾರೆ, ಅಧಿಕೃತ ಅಂಶ ಅಂಕಿ ಅಂಶಗಳಿದ್ದಾವೆ. ಸದಾಶಿವ ಆಯೋಗವನ್ನು ಕ್ಯಾಬಿನೆಟ್ ಇಟ್ಟು ಅಧಿಕೃತ ಮಾಡಿಸಿ ನನಗೆ ಕಳಿಸ್ಕೊಡಿ, ನಾನು ಹದಿನೈದು ದಿನದಲ್ಲಿ ಮೀಸಲಾತಿ ವರ್ಗೀಕರಣವನ್ನು ಮಾಡ್ತೇನೆ ಅನ್ನೋ ಮಾತನ್ನ ಸದಾಶಿವರವರು ನಮ್ಗೆ ಹೇಳಿದರು. ಅಂದರೆ ಸದಾಶಿವ ಆಯೋಗವನ್ನು ಸುಮ್ಮನೆ ಮಾಡಿ ಕಾಲಹರಣ ಮಾಡೋದಕ್ಕೆ, ವಿಳಂಬ ಮಾಡೋದಕ್ಕೆ, ಸಿದ್ದರಾಮಯ್ಯನವ್ರ ಅವಧಿಯನ್ನು ಮುಗಿಸೋಕ್ಕೋಸ್ಕರ ಇವರು ನಾಟಕವನ್ನು ಆಡ್ತಾ ಇದ್ದಾರೆ. ಇವ್ರು ಯಾವುದೇ ಕಳಕಳಿ ಇಲ್ಲ, ಕಾಳಜಿ ಇಲ್ಲ, ಜೊತೆಗೆ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಮನಸ್ಸಿಲ್ಲ. ಇವರು ನಾವು ಹೋರಾಟ ಒಂದ್ ಕಡೆ ಶುರು ಮಾಡಿದ್ರೆ ಇವರು ಒಂದ್ ಕಡೆ ಹೋರಾಟ ಹೆಂಗ್ ತಣ್ಣಗೆ ಮಾಡಬೇಕು ಅನ್ನೋದನ್ನ ಸಂಚನ್ನ ಮತ್ತೆ ಹುಡುಕಾಟವನ್ನ ಮಾಡ್ತಾರೆ. ಇದ್ರ ಬಗ್ಗೆ ಎಚ್ಚರ ಇರಬೇಕು ಅಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ಅತ್ಯಂತ ವಿನೀತವಾಗಿ ವಿನಮ್ರವಾಗಿ ಮನವಿ ಮಾಡಿ, ಇಲ್ಲಿರ್ತಕ್ಕಂಥ ವೇದಿಕೆ ಏನಿದೆ ನಮ್ಮದು ರಾಜಕೀಯೇತರ ವೇದಿಕೆ, ಯಾರೂ ಕೂಡ ಅನ್ಯತಾ ಭಾವಿಸ್ಬಾರ್ದು ಮುಖಂಡರುಗಳು. ನೀವು ಕೂಡ ಎಲ್ಲನೂ ಕೂಡ ತುಂಬ ದೂರದ ಊರದಿಂದ ಎಲ್ಲ ಸಂಘಟನೆಯಿಂದ ಬಂದಿದ್ದೀರಿ. ಆದರೆ ನಮ್ಮ ಹೋರಾಟ ನಿಲ್ಲಲ್ಲ, ನಮ್ಮ ಹೋರಾಟ ದಿಗಂತಕ್ಕೆ ಹೋಗ್ತದೆ. ಎಂಥ ತ್ಯಾಗ ಬಲಿದಾನಕ್ಕೂ ಕೂಡ ನಾವು ಸಿದ್ಧರಾಗಿದ್ದೇವೆ. ದಲಿತ ಚಳವಳಿಯಲ್ಲಿ ಅಂಬೇಡ್ಕರ್ ವಾದ ತತ್ವ ಅಂತ ನಾವು ಹೋರಾಟವನ್ನ ಮಾಡಿ ಇವತ್ತು ಒಂದು ಇಡೀ ಒಂದು ಸಮಾಜವನ್ನ ಬೀದಿ ಪಾಲ್ ಮಾಡ್ತಾ ಇದ್ದಾರೆ. ಒಂದು ಸಮಾಜಕ್ಕೆ ಅನ್ನ ಆಹಾರ ಇಲ್ದಂಗೆ ತೊಂದರೆ ಮಾಡ್ತಾರೆ ಅಂದಾಗ ನಾವು ಸುಮ್ಮನೆ ಕೂರಕ್ಕಾಗಲ್ಲ. ಅದರಿಂದ ಮಾರ್ಷಲ್ ಮುನಿಯಪ್ಪರು ನಾವು ಬೀದಿಗೆ ಬಂದಿದ್ದೇವೆ. ಎಂಥ ಸಂದರ್ಭ ಬಂದರೂ ಕೂಡ ನಿಮ್ಮ ಜೊತೆಗೆ ನಮ್ಮ ಸಮಾಜಕ್ಕೋಸ್ಕರ ಹೋರಾಟ ಮಾಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಕೇಳಕ್ಕೆ ಕೇಳಕ್ಕೆ ಇಚ್ಛೆ ಪಡ್ತೇನೆ. ಅವರು ಸಿದ್ದರಾಮಯ್ಯನ ಜೊತೆಗಿರ್ತಕ್ಕಂಥ ಪಟೇಲಂ ಆ ಸಹಚರರು, ಅವ್ರಿಗೊಂದು ಮಾತನ್ನ ಹೇಳ್ತೀನಿ, ನೀವು ಮೂರು ತಿಂಗಳು ಪೋಸ್ಟ್ ಮಾಡಿಬಿಡಿ, ಮೂರು ತಿಂಗಳು ಸುಮ್ಮನೆ ಇದ್ಬಿಡಿ ಅಂತ ವರ್ಗೀಕರಣ ಹೇಳ್ತಾ ಇದ್ರಲ್ಲ, ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಓಟ್ ಹಾಕ್ಸ್ಕೊಳಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದನ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಕ್ಲೀನ್ ಮಾಡೋ ಅಂಥ ಸಮಾಜ ಅದೇ ಕರ್ನಾಟಕದಲ್ಲಿ ನಗರಗಳನ್ನು ಸ್ವಚ್ಛ ಮಾಡುವಂಥ ಪೌರ ಕಾರ್ಮಿಕರು, ಚಪ್ಪಲಿ ಚರ್ಮ ಕಾರ್ಮಿಕ ಮಾಡೋ ಹದ ಮಾಡುವಂಥ ಸಮಾಜ, ಮಲವನ್ನು ತಲೆ ಮೇಲೆ ಹೊತ್ತಂಥ ಸಮಾಜ, ಹಳ್ಳಿಗಳಲ್ಲಿ ಜೀತ ಮಾಡುವಂಥ ಸಮಾಜ. ಈ ಸಮಾಜದಕ್ಕೆ ಮೀಸಲಾತಿಯನ್ನು ಕೊಡೋದಕ್ಕೆ ಅಡ್ಡಿ ಮಾಡ್ತೀರಿ ಅಂದ್ರೆ ನಿಮ್ಮ ಹೃದಯ ಎಂಥ ಹೃದಯ ಏನ ಸಮಾಜ ನೀವು. ನಾವು ಇಲ್ಲಿ ನಮ್ಮ ಕರಪತ್ರವನ್ನು ನೋಡಿ, ನಲವತ್ತೊಂಬತ್ತು ಆದಿವಾಸಿ ಸಮಾಜ ಏನಿದೆ ಆ ಸಮಾಜಕ್ಕೆ ಒಂದಕ್ಕಿಂತ ಹೆಚ್ಚು ಮೀಸಲಾತಿಯನ್ನು ಕೊಡಿ ಅನ್ನೋ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೀವಿ. ಇದು ಬಾಬ್ ನಿಮ್ ವಾಸಿ ಒಳ ಮೀಸಲಾತಿ ವರ್ಗೀಕರಣವನ್ನ ಬಾಬಾ ಸಾಹೇಬರ ಕಣ್ಣಿನಿಂದ ಹೃದಯದಿಂದ ನೀವು ನೋಡ್ಬೇಕಾಗ್ತದೆ. ಜಾತಿ ವ್ಯವಸ್ಥೆಯಿಂದ ನೀವು ನೋಡ್ತಾ ಇದ್ದೀರಾ. ಏನೀಗ ರೇವಂತ್ ರೆಡ್ಡಿ ಅವರು ತೆಲಂಗಾಣದಲ್ಲಿ ಮೀಸಲಾತಿಯನ್ನು ಕೊಟ್ಟು ಬಿಲ್ಲನ್ನು ಪಾಸ್ ಮಾಡಿದ್ದಾರೆ. ಚಂದ್ರಬಾಬು ನಾಯ್ಡು ಅವರು ಆಂಧ್ರ ಪ್ರದೇಶದಲ್ಲಿ ಒಳ ಮೀಸಲಾತಿ ವರ್ಗೀಕರಣವನ್ನು ಚಾಲನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಏಳು ಜನರ ನ್ಯಾಯಾಧೀಶರ ಪೀಠ, ಸಂವಿಧಾನದ ಪೀಠ ತೀರ್ಪನ್ನು ಕೊಟ್ಟು ಏಳು ತಿಂಗಳು ಹತ್ತೊಂಬತ್ತು ದಿನ ನಡೀತಾ ಇದೆ ಇವತ್ತಿಗೆ. ನಾಗಮೋಹನ್ ದಾಸ್ರವ್ರಿಗೆ ಸದಾಶಿವ ಆಯೋಗದ ಮೇಲೆ ಮತ್ತೊಂದು ಆಯೋಗವನ್ನ ಮಾಡಿ ಎರಡು ತಿಂಗಳನ್ನ ಗಡುವು ಕೊಟ್ರಿ. ಇದು ಮೂರು ತಿಂಗಳು ಹದಿನಾರು ದಿನ ಆಗಿದೆ ಇವತ್ತಿಗೆ. ಈಗ ನಾಲ್ಕನೇ ತಿಂಗಳಿಗೆ ಜಂಪ್ ಆಗ್ತಾ ಇದೆ. ನಿಮ್ಗೇನು ಬಾಯ ಸರ್ಕಾರದಾಗಿರೋದು, ನಿಮ್ದೇನಾದ್ರೂ ಬಚ್ಚಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಒಳ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಸಿದ್ದರಾಮಯ್ಯನವ್ರಿಗೆ ಮನಸ್ಸಿಲ್ಲ. ಸಿದ್ದರಾಮಯ್ಯನವರು ಡೋಂಗಿ ಸಮಾಜವಾದಿ, ಡೋಂಗಿ ರಾಜಕಾರಣಿ, ಮಾದಿಗ ಸಮಾಜದ ಮಹಾ ವಿರೋಧಿ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನಾನು. ಜೊತೆ ಒಳಗೆ ಸಿದ್ದರಾಮಯ್ಯನವ್ರ ಜೊತೆಯಲ್ಲಿ ಸೇರಿರ್ತಕ್ಕಂಥ ಅಂಬೇಡ್ಕರ್ ವಾದ ಅಂತ ಹೇಳಂತ ಸಮಾಜ, ಅಂಬೇಡ್ಕರ್ ತತ್ವ ಅಂತ ಹೇಳೋಂಥವ್ರು, ಅಂಬೇಡ್ಕರ್ ಫೋಟೋ ಹಾಕ್ಕೊಂಡು ಅಂಬೇಡ್ಕರ್ ಮಾರ್ಗದಲ್ಲಿ ಹೋಗ್ದಾನೆ, ಅಂಬೇಡ್ಕರ್ ಸತ್ವ ಸಿದ್ಧಾಂತಗಳನ್ನು ಹೇಳ್ದಾನೆ, ಅಂಬೇಡ್ಕರ್ ಬುಕ್ಕುಗಳು ಇಟ್ಕೊಂಡು ಒಳ ಮೀಸಲಾತಿಗೆ ನೀವು ಬೆಂಬಲ ಕೊಡದಂತಹ ನೀವು ದ್ರೋಹಿಗಳಿದ್ದಾರಲ್ಲ, ನಿಮಗೆ ಧಿಕ್ಕಾರ ಇರಲಿ ಅನ್ನೋ ಮಾತನ್ನ ಈ ಸಂದರ್ಭದಾಗ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅಂದ್ರೆ ದಲಿತ ಚಳುವಳಿ, ದಲಿತ ಸಂಘರ್ಷ ಸಮಿತಿನಲ್ಲಿ ನಲವತ್ತೊಂಬತ್ತು ವರ್ಷ ಹೋರಾಟವನ್ನು ಮಾಡಿದ್ದೇನೆ ನಾನು. ನಾವು ನಾಲ್ಕೈದು ಅವರು ನಿದ್ದೆ ಮಾಡಿಲ್ಲ. ನಾವು ಇಡೀ ಕುಟುಂಬಗಳು, ಇಡೀ ಸಂಬಂಧಗಳು, ಇಡೀ ನಮ್ಮ ಜೊತೆಗಿರುವಂಥ ಒಡನಾಟಿಗಳು ಹೋರಾಟಗಳನ್ನು ಮಾಡ್ಕೊಂಡ್ ಬಂದಿದ್ದೇವೆ. ಆದ್ರೆ ನೀವು ನಮ್ಮನ್ನ ಒಂದು ಮಾದಿಗ ಸಮಾಜ ಅಂತಾನೆ ಗುರುಸ್ತಾ ಇದ್ದೀರ ವಿನ ನಮ್ಮನ್ನ ಹೋರಾಟಗಾರರು ಅಂತ ಗುರುಸ್ತಾ ಇಲ್ಲ. ಯಾರು ಒಳ ಮೀಸಲಾತಿ ವರ್ಗೀಕರಣಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ ಅವರು ಜಾತಿವಾದಿಗಳು ಅಂತ ಹೇಳ್ತೀರಾ, ಇವರು ಮಾನವತಾವಾದಿಗಳು ಅಂತ ಹೇಳೋ ಮಾತನ್ನ ಈ ಸಂದರ್ಭದಲ್ಲಿ ಕೇಳಿ ಇಚ್ಛೆ ಪಡ್ತೇನೆ. ಯಾರು ಒಳ ಮೀಸಲಾತಿಯ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಅನೇಕ ದಿಗ್ಗಜರಿದ್ದಾರಲ್ಲ, ಮೂವತ್ತು ಮೂವತ್ತೈದು ವರ್ಷದಿಂದ ಹೋರಾಟ ಮಾಡಿರುವಂಥ ಜೀವಗಳು, ಹೋರಾಟಗಳು, ಮುಖಂಡರು ವೇದಿಕೆ ಮೇಲೆ ಕೂತಿದ್ದಾರೆ. ಇವ್ರು ಯಾವುದೇ ಪಕ್ಷಕ್ಕೆ, ಯಾವುದೇ ಆಸೆ ಅಮಿಷಗಳಿಗೆ ಒಳಪಟ್ಟವರಲ್ಲ. ಒಳ ಮೀಸಲಾತಿ ವರ್ಗೀಕರಣಕ್ಕೆ ಹದಿನೈದು ಹದಿನಾರು ಜನ ಜೀವಗಳನ್ನ ಕಳ್ಕೊಂಡಿದ್ದಾರೆ. ಹುಬ್ಳಿಯಲ್ಲಿ ಆರು ಜನ ಒಂದೇ ಸಾರಿ ಜಿ- ಅವರ ಅವರ ದೇಹ ಛಿದ್ರ ಛಿದ್ರ ಆಗಿ ಸತ್ತಿದ್ದಾರೆ. ಅವರ ನೋವು, ಅವರ ಆಕ್ರಂದನ, ಅವರ ಅವರ ಆದಂಥ ಕುಟುಂಬಕ್ಕೆ ಆಕ್ರಂದನ ನಿಮ್ಮ ಕುಟುಂಬಕ್ಕೆ ಇರಿಸ್ತದೆ ಅನ್ನೋ ಮಾತನ್ನ, ಇಡೀ ಶಾಪವನ್ನ ನಾವು ನಿಮಗೆ ಸಿದ್ದರಾಮಯ್ಯನವ್ರಿಗೆ ಹಾಕ್ಬೇಕಾಗ್ತದೆ.
ಭೂತಗಳು ಕಲೆಬೇಕು ಉಸಿರಾಡಲು, ಕಲೆಬೇಕು ಉಸಿರಾಡಲು, ಚಮರಿಗಿಲ್ಲ.
ಪಂಚಭೂತಗಳು ಬದುಕಲೇಬೇಕು ಉಸಿರಾಡಲು.
ಎಂ ಪಿಗಳ ಮನೆ ಮುಂದೆ ಗೆರಾವ್ ಮಾಡಬೇಕು. ಯಾರು ಒಳ ಮೀಸಲಾತಿಗೆ ವಿರೋಧ ಮಾಡ್ತಾರೆ ಆ ನೆಕ್ಸ್ಟ್ ಎಲೆಕ್ಷನ್ ಸೋಲ್ಸ್ಬೇಕು ನಾವು ಅವ್ರನ್ನ. ಅಸೆಂಬ್ಲಿ ಹೋಗ್ಬಿಡಬಾರ್ದು, ಅವ್ರನ್ನ ಪಾರ್ಲಿಮೆಂಟ್ ಹೋಗ್ಬಿಡಬಾರ್ದು, ಜಿಲ್ಲಾ ಪಂಚಾಯತ್ಗೆ ಹೋಗ್ಬಿಡಬಾರ್ದು. ಅವ್ನ್ ಕೊಡ ಐನೂರು ರೂಪಾಯಿ ಐದು ವರ್ಷಕ್ಕೆ ಬರ್ತದ, ಅವ್ನ್ ಕೊಡ್ತಾ ಕುಡ್ದ ಐದು ವರ್ಷಕ್ಕೆ ಬರ್ತದ, ಅವ್ನ್ ಕೊಡ ಬಾಡ ಐದು ವರ್ಷಕ್ಕೆ ಬರ್ತದ. ಬಾರ್ ತಿನ್ಬೇಕಾದ್ರೆ ಜಾಸ್ತಿ ಬಾರ್ ತಿನ್ನೋದೇ ನಮ್ಮವರು, ಕುಡಿಬೇಕಾದ್ರೆ ಕುಡಿಯೋದೇ ನಮ್ಮವರು, ಹೌದಲ್ವನ್ರಿ? ನಮ್ಮ ಹಳಬರೆಲ್ಲ ಕುಡಿಬೇಕಾದ್ರೆ ಅವ್ನು ಕೆರೆ ಕುಡ್ದವ್ರೆ, ಬಾರ್ ತಿನ್ಬೇಕಾದ್ರೆ ಗುಡ್ಡು ಗುಡ್ಡನೆ ತಿಂದಿದ್ದಾರೆ. ಇದಕ್ಕೋಸ್ಕರ ತಿನ್ಬೇಕಾ? ಆದ್ರಿಂದ ಇವತ್ತು ಈ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕಂತ ನಾವು ಲೀಡರ್ಗಳೆಲ್ಲ ತೀರ್ಮಾನ ತಗೊಂಡ್ ಬಂದಿದ್ದೀವಿ. ನಾವು ಸಿದ್ದರಾಮಯ್ಯನವ್ರಿಗೆ ಈ ಟೈಮಲ್ಲಿ ಒತ್ತಾಯ ಮಾಡ್ತೀವಿ. ಈ ಸಮುದಾಯ ಎಸ್ ಸಿ ಎಸ್ ಟಿಗಳು ಎರಡು ಕೋಟಿ ಇದ್ದಾರೆ. ಎಸ್ ಕೋ ಎಸ್ ಸಿ ಎಸ್ ಟಿಗಳು ಎಪ್ಪತ್ತ ಐವತ್ಮೂರು ಜನ ಎಂ ಎಲ್ ಎಗಳಿದ್ದೀರಾ. ನಾವು ಮಂತ್ರಿ ಆಗ್ತೀವಿ ನಿಮ್ಗೆ ಧೈರ್ಯನೇ ಬರ್ತಾ ಇಲ್ಲ ಅಲ್ರಿ ಎಪ್ಪತ್ತೆಂಟು ವರ್ಷದಲ್ಲಿ. ಆ ಹನ್ನೊಂದು ಪರ್ಸೆಂಟ್ ಇರ್ತಕ್ಕಂಥ ಲಿಂಗಾಯತರು ಹದಿನಾಲ್ಕು ಸಾರಿ ಸಿ ಎಂ ಆಗವ್ರೆ. ಎಷ್ಟು? ಹತ್ತು ಪರ್ಸೆಂಟ್ ಇರ್ತ ಒಕ್ಕಲಿಗರು ಎಂಟು ಸಾರಿ ಸಿ ಎಂ ಆಗ್ಯಾರೆ, ಒಂದ್ ಸಾರಿ ಪ್ರಧಾನಮಂತ್ರಿ ಆಗ್ಯವ್ರೆ. ಒಂದು ಪರ್ಸೆಂಟ್ ಇರೋ ಬ್ರಾಹ್ಮಣರು ನಾಲ್ಕು ಸಾರಿ ಸಿ ಎಂ ಆಗ್ಯಾವ್ರೆ. ಇಡೀ ರಾಜ್ಯದಲ್ಲಿ ಐವತ್ತು ಸಾವಿರ ಓಟಿಲ್ಲ ಧರ್ಮ್ ಸಿಂಗ್ ಅವ್ರದ್ದು, ಅವರು ಸಿ ಎಂ ಆಗಿದ್ದಾರೆ. ಒ ಬಿ ಸಿ ಸಮಾಜದವರು ಆರು ಸಾರಿ ಸಿ ಎಂ ಆಗ್ಯಾವ್ರೆ. ವೀರಪ್ಪ ಮೊಯ್ಲಿ ಅಂತವ್ರು, ನಾನೇನು ನಿಷ್ಠುರವಾಗಿ ಹೇಳ್ತಾ ಇಲ್ಲ, ಒಂದು ಲಕ್ಷ ಓಟ್ ಇಲ್ಲ ಅವ್ರದ್ದು, ಅವ್ರು ಸಿ ಎಂ ಆಗಿದ್ದಾರೆ. ಹಾ ಆರು ಪರ್ಸೆಂಟ್ ಇರ್ತಕ್ಕಂಥ ಕುರುಬರು ಎರಡು ಸಾರಿ ಸಿ ಎಂ ಆಗ್ಯವ್ರೆ, ಅರಸು ಎರಡು ಸಾರಿ ಸಿ ಎಂ ಆಗ್ಯವ್ರೆ, ಬಂಗಾರಪ್ಪ ಆಗಿದ್ದಾರೆ, ವೀರಪ್ಪ ಮೊಯ್ಲಿ ಆಗಿದ್ದಾರೆ. ಎರಡು ಸಾವಿರ ಜನ ಇದ್ದೀರಾ ನೀವು, ಎರಡು ಕೋಟಿ ಜನ. ಎಪ್ಪತ್ತೆಂಟು ವರ್ಷದಲ್ಲಿ ಸಿ ಎಂ ಆಗಿಲ್ವಲ್ರಿ? ನಿಮಗೆಲ್ಲಿ ಸ್ವಾಭಿಮಾನ ಇಲ್ವಾ, ಮಾನ ಇಲ್ವಾ, ಮರ್ಯಾದೆ ಇಲ್ವಾ? ಎಲ್ಲ ಅಲ್ಲಿ ಇಲ್ಲಿ ತಮಾಷೆಗೆ ಸ್ವಾಮಿ ನಮ್ಮನ್ನು ಸಿ ಎಂ ಮಾಡಿ ಸ್ವಾಮಿ.
ಹದಿನೆಂಟು ಶೇಕಡ ಕೋಟದೊಳಗಡೆ ಅರುಂಧತಿಯರಿಗೆ, ಮಾದಿಗರಿಗೆ ಮೂರರಷ್ಟು ಮೀಸಲಾತಿಯನ್ನು ಕಲ್ಪಿಸಲಾಯಿತು.
ಇಲ್ಲಿ ಎರಡನ್ನೂ ಗೊಂದಲ ಮಾಡ್ತಾ ಇದ್ದಾರೆ. ಈಗ ಎಷ್ಟು ಯಾಕೆ ಎಷ್ಟು ಕೊಡ್ಬೇಕನ್ನೋದು ನೀವು ಸೆನ್ಸಸ್ ಪ್ರಕಾರ, ದತ್ತಾಂಶದ ಪ್ರಕಾರ ಏನಿದೆ, ಎಂಪಿರಿಕಲ್ ಡೇಟಾ ಅಂತ ಹೇಳಿದ್ರೆ ಬಹಳ ಚೆನ್ನಾಗಿ ಅದನ್ನ ಸುಪ್ರೀಂ ಕೋರ್ಟ್ ಮಾತನ್ನ ಅದ್ರ ಪ್ರಕಾರ ನೀವು ಕೊಡಬೇಕು ಜನಸಂಖ್ಯೆ ವಾರ ಅನ್ನೋದನ್ನ. ಇದನ್ನ ಮೊದಲು ಇದರಲ್ಲಿ ಯಾರ್ದು ಗೊಂದಲ ಇಲ್ಲ. ಹೌದು ಕೊಡಬೇಕು ಅಂತ ಹೇಳ್ತಾರೆ, ಆದ್ರೆ ಯಾವ ಇಲ್ಲೇ ಎಲ್ಲಿದೆ ದತ್ತಾಂಶ ಅದ್ರ ಬಗ್ಗೆ ಹಿಂದೆ ಗೊಂದಲದ ಮಾತು ಮಾತಾಡ್ತಾರೆ. ಬಹಳ ಹಿಂದೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಾಗ್ಲೇನೆ ಅಡ್ವೊಕೇಟ್ ದ್ವಾರಕನಾಥ್ ಹೇಳಿದ್ರು, ಇಡೀ ಭಾರತ ದೇಶದಲ್ಲಿ ಜನಸಂಖ್ಯೆಗೆ ಸಂಬಂಧ ಸಂಬಂಧಪಟ್ಟಂತೆ ದತ್ತಾಂಶ ಇರೋದು ಕರ್ನಾಟಕದಲ್ಲಿ ಮಾತ್ರ ಅಂತ ಹೇಳಿದ್ರು.
ಆದ್ರೆ ಇಲ್ಲಿ ತನಕ ಇಲ್ಲಿ ನಮ್ಮ ಸರ್ಕಾರದ ಮತ್ತು ಅಧಿಕಾರ ಅಧಿಕಾರಿಗಳು ಹೇಳ್ತಾರೆ, ಸೂಕ್ತವಾದ ದತ್ತಾಂಶ, ವೈಜ್ಞಾನಿಕವಾದ ದತ್ತಾಂಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರು ಸುಪ್ರೀಂ ಕೋರ್ಟ್ ಲಾಯರ್, ಅವರು ಅನೇಕ ವರ್ಷಗಳಿಂದ ಮೀಸಲಾತಿ ವಿಚಾರದಲ್ಲಿ ಕೆಲಸ ಮಾಡಿರೋರು, ಅಧ್ಯಯನ ಮಾಡಿರೋರು, ಒಂದು ರೀತಿ ಅಥಾರಿಟಿ. ಅವ್ರೇನು ಸುಳ್ಳು ಹೇಳಕ್ಕೆ ಸಾಧ್ಯನೇ ಇಲ್ಲ. ಅವರು ಅವ್ರು ಹೇಳಿದಾಗ ಇವ್ರು ಯಾಕೆ ಇಲ್ಲ ಅಂತ ಹೇಳ್ತಾರೆ? ಏನೋ ಏನ್ ನಡೀತಾ ಇದೆ ಇಲ್ಲಿ? ಮೂವತ್ತು ವರ್ಷದಿಂದಲೇ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಓದ್ಲಿಕ್ಕೆ ಚಾಲು ಮಾಡಿದ್ದು. ಅದೆಲ್ಲ ಓದ್ಲಿಕ್ಕೆ ಚಾಲು ಮಾಡಿದಾಗ ಈಗ ನಮ್ಮ ಗೆಳೆಯರು ಹೇಳ್ತಕ್ಕಂಥ ಎಷ್ಟೋ ವಿಷಯಗಳು ಇಲ್ಲಿ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಮತ್ತು ಅನೇಕ ಅನೇಕ ವಿಚಾರಗಳಲ್ಲಿ ಅದು ಬಾಬಾ ಸಾಹೇಬ್ ಮಾತುಗಳು ಹೇಳೇ ಇಲ್ಲ, ಎಲ್ಲೂ ಕಾಣಿಸ್ತಾ ಇಲ್ಲವಲ್ಲ ಅಂತ ಕೇಳಿದ್ರೆ ಹಾರಿಸ್ಬಿಡ್ತಾರೆ ಅದನ್ನ. ಮೊಟ್ಟ ಮೊದಲನೇದಾಗಿ ಇಲ್ಲಿ ನೋಡಿ, ಒಳ ಮೀಸಲಾತಿ ಇದರಲ್ಲಿ ಎರಡು ವಿಷಯ ಇದೆ. ಒಂದು ಇದೊಂದು ತ-, ಇದೊಂದು ತಂತ್ರ ಅಂದ್ರೆ.
ಬಲ್ಲಿವಿ ಅಂತೇಳಿ ತೋರಿಸಿದ್ರೆ ಅದು ಹುಬ್ಬಳ್ಳಿ ಸಮಾವೇಶ. ನಾನೇ ಅವಾಗ ಬರೀ ಎಮ್ ಎಲ್ ಸಿ ಆಗಿದ್ದೆ. ನಾನು ಎಮ್ ಎಲ್ ಸಿ ಆದ ಒಂದು ತಿಂಗಳದೊಳಗೆ ಅದನ್ನು ನಾವು ಸಮಾವೇಶ ಮಾಡಿದ್ವಿ. ಲಕ್ಷಾನು ಲಕ್ಷ ಜನ ಬಂದು ಎಲ್ಲ ಪಕ್ಷದವ್ರು ನಿದ್ದೆ ಕೆಡಿಸಿದ್ದಂದ್ರೆ ಅದು ಹುಬ್ಬಳ್ಳಿ ಸಮಾವೇಶ. ಪ್ರಥಮ ಬಾರಿಗೆ ಹುನಗುಂದಲ್ಲಿ ಚುನಾವಣೆ ನಡೆದಿತ್ತು. ನಿಮ್ಗೆ ಯಾರು ಗೊತ್ತಿತ್ತಿಲ್ಲ ಗೊತ್ತಿಲ್ಲ. ನಾನೇ ನಮ್ಮ ಜನ, ನಾನೇ ಜಿಲ್ಲಾ ಮಂತ್ರಿ ಅಲ್ಲಿ ಬೈ ಎಲೆಕ್ಷನ್ ನಡೆದಿತ್ತು. ನಮ್ಮ ಹುಡುಗರು ನೀವು ಕಾಂಗ್ರೆಸ್ ವೋಟ್ ಹಾಕೋದಿಲ್ಲ ಅಂತ ಹೇಳ್ರಿ, ಇವತ್ತು ನಾ ಹೇಳ್ಬೇಕಾಗತ್ತೆ, ಹೇಳಿಲ್ಲ ಅಂದ್ರೆ ತಪ್ಪಾಗತ್ತೆ. ನೀವು ಹೊರಟು ಬಿಡ್ರಿ, ನಾನು ಅದನ್ನ ನೋಡ್ಕೋತೀನಿ ಅಂತ ಹೇಳಿದೆ. ತತ್ಕ್ಷಣ ನಾನು ಮುಖ್ಯಮಂತ್ರಿ ಕರೆದು, ಏನಯ್ಯ ನೀನೇ ಜಿಲ್ಲಾ ಮಂತ್ರಿ ಇದ್ದೀ, ನಿಮ್ಮ ಮಂದ್ಯಾರು ನಿಮ್ಮನ್ನು ಕುಣಿಸೋಕ್ಕಾಗೋದಿಲ್ಲ, ಯಾಕೆ ಇದನ್ನು ಮಾಡ್ತೀಯ ಅಂತಂದ್ರೆ, ಸರ್ ಏನು ಮಾಡಬೇಡಿ, ಕಮಿಷನ್ ಅನೌನ್ಸ್ ಮಾಡಿಬಿಡಿ, ನಮ್ಮವರೆಲ್ಲರೂ ಸೈಲೆಂಟಾಗಿ ಓಟಾಗಿ ಗೆಲ್ಲಿಸ್ತೀವಿ ಅಂತ ಹೇಳಿದ್ ನಾನು. ಆಲ್ಮಟ್ಟಿಗೆ ಬಂದಿದ್ರು ಅವಾಗ ಎಸ್ ಎಂ ಕೃಷ್ಣ. ಅಲ್ಲಿಂದ ಬೆಂಗಳೂರಿಗೆ ಹೋದವರ ಫಸ್ಟ್ ಕಮಿಷನ್ ಅನೌನ್ಸ್ ಮಾಡಿದ್ದು ಹುನಗುಂದದ ಬೈ ಎಲೆಕ್ಷನ್ದಲ್ಲಿ. ಇನ್ನೂ ಹೋರಾಟ ಇನ್ನೂ ಪ್ರಾರಂಭದ ಹಂತದಲ್ಲಿದ್ದಾಗಲೇ ಕಮಿಷನ್ ಚಾಲು ಆಯಿತು.
ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ ಅವರಿಗೆ ಅಬಕಾರಿ ಸಚಿವರು ಅವರಿಗೆ ಮನವಿಯನ್ನ ಸಮುದಾಯದ ಸಂಘಟನೆ ಪರವಾಗಿ ಅರ್ಪಿಸ್ತಾ ಇದ್ದಾರೆ. ದಯಮಾಡಿ ತಾವೆಲ್ಲರೂ ಸಹಕಾರ ನೀಡುವುದರೊಂದಿಗೆ ಮಾನ್ಯ ಸಚಿವರು ಹೇಳಿದ್ದಾರೆ.
ಹದಿನೆಂಟು ಶೇಕಡ ಕೋಟದೊಳಗಡೆ ಅರುಂಧತಿಯರಿಗೆ, ಮಾದಿಗರಿಗೆ.
ಮೊದಲನೆಯದಾಗಿ, ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಸರ್ಕಾರದಲ್ಲಿ ಲಭ್ಯವಿರುವ ದತ್ತಾಂಶಗಳನ್ನು ಪರಿಗಣಿಸಿ ವಿಳಂಬ ನೀತಿ ಅನುಸರಿಸದೆ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನು ಕಡ್ಡಾಯವಾಗಿ ಜಾರಿಗೊಳಿಸಬೇಕು. ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿ ಮತ್ತು ಒಳ ಮೀಸಲ ಒಳ ಮೀಸಲಾತಿ ವರ್ಗೀಕರಣದ ಶಿಫಾರಸುಗಳನ್ನು ಸಚಿವ ಸಂಪುಟದ ಅಧಿಕೃತಗೊಳಿಸಿ ಹೆಚ್ಚಳವಾಗಿರುವ ಸಮಿತಿ ಮೀಸಲಾತಿಯನ್ನು ಶೇಕಡ ಹದಿನೇಳರ ಅನುಪಾತದಲ್ಲಿ ಹೆಚ್ಚುವರಿ ಶೇಕಡ ಎರಡರ ಮೀಸಲಾತಿ ಜಾತಿಗೆ ಅನುಸರ ಜಾತಿ ಜನಸಂಖ್ಯೆ ಅನುಗುಣವಾಗಿ ಮಾದಿಗ ಮತ್ತು ಸಂಬಂಧಿತ ಜಾತಿಗಳಿಗೆ ಶೇಕಡ ಏಳು ಏಳರಷ್ಟು ಮೀಸಲಾತಿಯನ್ನು ನಿಗ- ನಿಗದಿಪಡಿಸಬೇಕು. ಮೂರನೇದಾಗಿ, ಸಚಿವ ಸಂಪುಟವು ನಿರ್ಣಯದಂತೆ ಒಳ ಮೀಸಲಾತಿ ಜಾರಿಯಾಗುವವರೆಗೂ ಸರ್ಕಾರಿ ಉದ್ಯೋಗಗಳಲ್ಲಿ ಸುಮಾರು ಮೂವತ್ತೇಳು ಸಾವಿರ ಉದ್ಯೋಗಗಳನ್ನು ನೇಮಕಾತಿಗಳನ್ನು ತಡೆ ಹಿಡಿಯಬೇಕು. ನಾಲ್ಕನೇದಾಗಿ, ಸರ್ಕಾರವು ತುರ್ತಾಗಿ ಪರಿಶಿಷ್ಟ ಜಾತಿಗಳಾದ ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಜಾತಿಗಳಿಗೆ ಸಂಬಂಧಪಟ್ಟಂತ ಹದಿಮೂರು ಜಿಲ್ಲೆಗಳ ಸಮೀಕ್ಷೆಗೂ ಕೂಡಲೇ ದಿನಾಂಕವನ್ನು ನಿಗದಿಪಡಿಸಿ ನಿಖರವಾದ ದತ್ತಾಂಶಗಳನ್ನು ಸಂಗ್ರಹಿಸಿ ಒಳ ಮೀಸಲಾತಿ ಪ್ರಕ್ರಿಯೆಗೆ ಚಾಲನೆ ಕೊಡಬೇಕು ಅಥವಾ ಮಧ್ಯಂತರ ವರದಿಯನ್ನು ನೀಡಿ ಮಾದಿಗ ಸಮುದಾಯಕ್ಕೆ ಪ್ರತ್ಯೇಕ ಮೀಸಲಾತಿಯನ್ನು ಘೋಷಿಸಬೇಕು. ಐದನೆಯದಾಗಿ, ನಿಖರವಾದ ನಲವತ್ತೊಂಬತ್ತು ಅಲೆಮಾರಿ ಜಾತಿಗಳನ್ನು ಪ್ರತ್ಯೇಕವಾಗಿ ಗುರುತಿಸಿ ಶೇಕಡ ಒಂದಕ್ಕಿಂತ ಹೆಚ್ಚು ಒಳ ಮೀಸಲಾತಿ ನೀಡಿ ಅಭಿವೃದ್ಧಿ ನಿಗಮದಲ್ಲಿ ವಿಶೇಷ ಪ್ಯಾಕೇಜ್ ಅನ್ನು ಘೋಷಿಸಬೇಕು ಮತ್ತು ಅಲೆಮಾರಿ ಅಲೆಮಾರಿಗಳಿಗೆ ನ್ಯಾಯ ಒದಗಿಸಲು ಪ್ರತ್ಯೇಕ ಅಲೆಮಾರಿ ಆಯೋಗವನ್ನು ಸ್ಥಾಪಿಸಬೇಕು. ಸಮಾಜ ಕಲ್ಯಾಣ ಆರನೇದಾಗಿ, ಸಮಾಜ ಕಲ್ಯಾಣ ಇಲಾಖೆಯ ಬಜೆಟ್ನಲ್ಲಿ ಮತ್ತು S C P T S P ಅನುದಾನವನ್ನು ಜನಸಂಖ್ಯೆ ಹಂಚಿಕೆ ಮಾಡಬೇಕು ಮತ್ತು ಮಾದಿಗ ಸ ಮಾದಿಗ, ಸಮಗಾರ, ಡೋಕಾರ, ಆ, ಮಚಗಾರ ಮ- ಜಾತಿಗಳ ಜನಸಂಖ್ಯೆ ಆಧಾರದ ಮೇಲೆ ಪ್ರತ್ಯೇಕವಾಗಿ ನಿಗಮ ಮಂಡಳಿಗಳಿಗೆ ತಲಾ ಒಂದು ಸಾವಿರ ಕೋಟಿ ಅನುದಾನವನ್ನು ಮೀಸಲಿಟ್ಟು ಅದೇ ವರ್ಷ ವೆಚ್ಚ ಮಾಡಲು ಕ್ರಮ ಕಾನೂನು ಕ್ರಮ ಕೈಗೊಳ್ಳಬೇಕು. ಮತ್ತು ಏಳನೇದಾಗಿ, ನ್ಯಾಯಮೂರ್ತಿ ಕಾಂತರಾಜ ಆಯೋಗದ ವರದಿಯನ್ನು ಸಂಪೂರ್ಣ ಸಂಪೂರ್ಣವಾಗಿ ಕೂಡಲೇ ಜಾರಿಗೆ ಮಾಡಬೇಕು ಅಂತ ಈ ಮೂಲಕ ಮನವಿ ಪತ್ರ ಕೊಡೋದ್ರ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ.
ಈಗ.
ಹಳ್ಳಿಯಿಂದ ದುಡಿಯೋದಕ್ಕೆ ಬೆಂಗಳೂರಿಗೆ ಬರ್ತಾನೆ. ಅವನಿಗೆ ಇಲ್ಲಿ ಜಾತಿಯನ್ನ ಹೇಳ್ಕೊಂಡ್ರೆ ಒಂದು ಬಾಡಿಗೆ ಮನೆ ಸಿಗೋದಿಲ್ಲ. ಆಗ ಆತ ಏನ್ ಮಾಡ್ದ? ಒಂದು ಆಟೋ ತಗೊಳ್ತಾನೆ. ಆಟೋದ ಹಿಂಭಾಗದಲ್ಲಿ ಬರ್ಸ್ಕೊಳ್ತಾನೆ, ಕೆಂಚಪ್ಪ ಗೌಡ ಅಂತ ಹೇಳಿ ಬರ್ಸ್ಕೊಳ್ತಾನೆ ಅವನು. ಹೀಗೆ ಆರು ಲಕ್ಷ ಜನ ಒಲೆ ಮಾದಿಗರು ತಮ್ಮ ಜಾತಿಯನ್ನೇ ನಮೂದು ಮಾಡಿಲ್ಲ ಅಂತೇಳಿ ಸದಾಶಿವ.
ಭೂತಗಳು ಕಲೆಬೇಕು ಉಸಿರಾಡಲು, ಕಲೆಬೇಕು ಉಸಿರಾಡಲು ಪಂಚಮರಿ.